ಗೋಲಗೇರಿಯವರು ಮತ್ತೆ ಒಬ್ಬ ಖ್ಯಾತ ತಬಲ ವಾದಕರಾಗಿರ್ತಕ್ಕಂಥ ಯಮನೇಶ್ ನಂದಿಗಿರಿ ಅವರಿಗೂ ಸಹಿತ ನಮಿಸಿ, ಈ ಒಂದು ಯಾವ ತಾವೆಲ್ಲರೂ ಒಂದು ಎರಡು ನಿಮಿಷ ಎರಡು ನಿಮಿಷ ನಮ್ಮ ಗೌಡ್ರಿಗೆ ಗಪ್ಪು ಎರಡು ನಿಮಿಷ ನಿಮ್ಗೆ ಕೊಟ್ಟು ಬಿಡ್ತೀನಿ. ಆಮೇಲೆ ಎರಡು ನಿಮಿಷ ತಾವೆಲ್ಲ ಸೈಲೆಂಟ್ ಆಗಿರ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಿನ್ನೆಯ ದಿವಸ ಎಲ್ಲನೂ ಪುರಾಣ ಮಂಗಲಾಗ್ಯದ ಮತ್ತು ಪುರಾಣನೂ ಸಹಿತ ನಿನ್ನೆ ಪುರಾಣ ಇವತ್ತು ಸಮಾರೋಪ ಸಮಾರಂಭ ಅಂತ ಹೇಳಿ ಇವತ್ತು ತಾವೆಲ್ಲ ಮಾಡ್ತಾ ಇದ್ದೀರಿ. ಎಲ್ಲ ಪ್ರೀತಿ ಪ್ರೇಮದಿಂದ ಈ ಒಂದು ಮಾಡ್ತಕ್ಕಂಥ ಸಮಾರೋಪ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ತಾವೆಲ್ಲ ಹಿರಿಯರು, ಕಿರಿಯರು, ತಾಯಂದಿರು, ಮುದ್ದು ಮಕ್ಕಳು, ತಂಗಿಯರು ಎಲ್ಲರಿಗೂ ಸಹಿತ ಅವರ ಆತ್ಮನಿಗೆ ಪರಮಾತ್ಮನಿಗೆ ನಮೋ ನಮಃ ಎಂದು ಮಣಿದು ಯಾವ ಇವತ್ತಿನ ದಿವಸದಲ್ಲಿ ಈ ಒಂದು ಯಾವ ಮುಕ್ತಾಯದ ಸಮಾರೋಪ ಸಮಾರಂಭದಲ್ಲಿ ಯಾವ ಆ ಕೇಶಿರಾಜನಾಗಿರ್ತಕ್ಕಂಥ ವಿಷಯ ಒಂದೇ ಒಂದು ನುಡಿಯನ್ನ ತಮ್ಮ ಮುಂದೆ ಹೇಳಿ ಮತ್ತೆ ಯಥಾ ಪ್ರಕಾರವಾಗಿ ತಮಗೆ ಮುಂದಿನ ಒಂದು ಮಾರ್ಗಕ್ಕೆ ಅನುವು ಮಾಡಿಕೊಡ್ತದೆ. ತನುವ್ಯಸನಂ ಮನವ್ಯಸನಂ ಧನವ್ಯಸನಂ ರಾಜ್ಯವ್ಯಸನಂ ವಿದ್ಯಾವ್ಯಸನಂ ಜಿನುಗು ಸತಿಯ ವಿಷಯ ವ್ಯಸನವಾಕಮಸಂ ಪಿಡಿತೋಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಯಾವ ಕೇಶಿರಾಜವರು ಹೇಳ್ತಾ ಇದ್ದಾರೆ, ಹನ್ನೊಂದನೇ ಶತಮಾನದಾಗಿರ್ತಕ್ಕಂಥ ಕೇಶಿರಾಜ, ಹನ್ನೆರಡನೇ ಶತಮಾನದಲ್ಲೂ ಸಹಿತ ಬಸವಣ್ಣವರು ಹೇಗೆ ಯಾವ ಒಂದು ವಚನಗಳನ್ನು ಬರೆದು ಇಡೀ ಜಗತ್ತಿಗೆ ಅವರು ಕಲ್ಯಾಣ ಮಾರ್ಗವನ್ನು ತೋರಿಸಿದರೋ ಅದೇ ಕಲ್ಯಾಣದಲ್ಲಿಯೇ ಇದ್ದುಕೊಂಡು ಕೇಶಿ ಮಹಾರಾಜ ಹನ್ನೊಂದನೇ ಶತಮಾನದಲ್ಲಿ ಯಾವ ಕಂದ ಪದ್ಯಗಳನ್ನು ಬರೆದು ಅವರು ಕಂದ ಪದ್ಯನ ಬರೆದು ಅನುಭವ ಮಂಟಪವನ್ನು ಮಾಡಿ ಅನೇಕ ಶಿವಶರಣರು ಮಾಡಿರ್ತಕ್ಕಂಥ ಏನು ಅನುಭವ ಕೇಶಿರಾಜರು ಏನು ಮಾಡಿದ್ದಾರಲ್ಲ, ಅದೇ ಅನುಭವ ಮಂಟಪನೇ ಅದೇ ಅದೇ ಅನುಭವ ಮಂಟಪದಲ್ಲಿ ಮುಂದೆ ಯಾವ ಬಸವಣ್ಣನವರು ಸಹಿತ ಹನ್ನೆರಡನೇ ಶತಮಾನದಲ್ಲಿ ಆ ಒಂದು ಅನುಭವ ಮಂಟಪವನ್ನು ಪ್ರಾರಂಭ ಮಾಡಿದರು ಅನ್ನುವಂಥ ವಿಶೇಷ ಬರುತ್ತೆ. ಇದರಲ್ಲಿ ನಾವು ತಿಳ್ಕೊಳ್ಳೋದು ಏನಂತ ಕೇಳಿದರೆ, ಯಾವ ಹನ್ನೊಂದನೇ ಶತಮಾನದಲ್ಲೂ ಸಹಿತ ಅಷ್ಟಾವರಣ ಇವೇನು ಕಂದ ಪದ್ಯಗಳು ಬರೆದಿದ್ದಾರಲ್ಲ, ಸಂಪೂರ್ಣವಾಗಿರ್ತಕ್ಕಂಥ ಅಷ್ಟಾವರಣಗಳು ತುಂಬಿದ್ದಾವೆ. ವೀರಶೈವನಿಗೆ ಸಮಸ್ತವಾಗಿ ಬೇಕಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದರೆ ಅಷ್ಟಾವರಣ ಪಂಚಾಚಾರ ಶಸ್ತ್ರಗಳನ್ನು ಹಿಡಿದುಕೊಂಡು ಮಾರ್ಗದಿಂದ ಹೋಗತಕ್ಕಂಥ ಈ ಒಂದು ವೀರಶೈವ ಮಾರ್ಗವನ್ನ ಘನ ಎತ್ತರಕ್ಕೆ ಬೆಳೆಸಿದ, ಬಹಳ ಉತ್ತುಂಗಕ್ಕೆ ಬೆಳೆಸಿದ ಕೇಶಿರಾಜ. ಅಂತ ಒಂದು ಕೇಶಿರಾಜನ ನಾಡು ಮತ್ತು ನುಡಿ ಮತ್ತು ಈ ಭೂಮಿಯಾಗಿರ್ತಕ್ಕಂಥ ನಮ್ಮ ಕೇಶಿರಾಜನ ಕೊಂಡಗುಳಿನೇ ಶ್ರೇಷ್ಠ ಅನ್ನುವಂಥ ಮಾತನ್ನ ತಮ್ಮ ಮುಂದೆ ಎಲ್ಲ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಆ ಒಂದು ಅವರ ಒಂದು ಇರ್ತಕ್ಕಂಥ ಒಂದು ಯಾವ ಕರ್ತೃ ಗದ್ದಿಗೆ ಏನಿದೆಯಲ್ಲ, ತಾವೆಲ್ಲ ಭಕ್ತಾದಿಗಳು ಕೂಡಿಕೊಂಡು ಅದು ಏನು ಜೀರ್ಣೋದ್ಧಾರ ಮಾಡಬೇಕಂತ ತಾವೆಲ್ಲ ಕಮಿಟಿಯವರೇನು ತೀರ್ಮಾನ ಮಾಡಿದ್ದೀರಿ. ಬಹಳ ಸಂತೋಷ. ಇದಕ್ಕಿಂತಲೂ ದೊಡ್ಡದು ಯಾವುದಿಲ್ಲ. ನಾವು ಇವತ್ತು ಎಷ್ಟೋ ದುಡಿತೀವಿ, ಎಷ್ಟೋ ಮಾಡ್ತೀವಿ, ನಮ್ಮ ಸಂಬಂಧ ಏನಾದರೂ ಮಾಡ್ತೀವಿ, ಆದ್ರೆ ಭಗವಂತನ ಸಂಬಂಧ ನಾವು ಜೀವನ ಇರೋರಿಗೆ ಒಂದು ನೆನಪನ್ನ ಮಾಡಿಟ್ರೆ ನಿಮಗೆ ಇಡೀ ಕಲ್ಯಾಣವಾಗುತ್ತದೆ. ಕಲ್ಯಾಣ ಈ ಒಂದು ನಿಮ್ಮ ಒಂದು ತನು ಮನ ಧನವನ್ನು ಸಮರ್ಪಿಸಿ ಯಾವ ಕೇಶಿರಾಜನ ಜೀರ್ಣೋದ್ಧಾರ ತಾವೆಲ್ಲ ಮಾಡಬೇಕು. ಅದೇ ರೀತಿಯಿಂದ ಇಡೀ ಜಗತ್ತಿಗೆ ಬೆಳಬೇಕು ಅವನ ಕಂದ ಪದ್ಯಗಳು. ನೋಡಿ, ಇಡೀ ಜಗತ್ತಿಗೆ ಬೆಳಬೇಕಾದ್ರೆ ಸಾವಿರಾರು ಇಂಥ ಕಂದ ಪದ್ಯಗಳನ್ನ ಪ್ರಿಂಟ್ ಮಾಡಬೇಕು. ಇವು ಎಲ್ಲ ಏನಪ್ಪ ಜನಸಾಮಾನ್ಯರಿಗೆ ಮುಟ್ಟಬೇಕು ಒಂದು. ಆಮೇಲೆ ಎಲ್ಲ ಗಣ್ಯರು ಕೂಡಿರಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಅನೇಕ ಕವಿಗಳು ಏನಿದಾರಲ್ಲ, ಈಗಾಗಲೇ ಎಲ್ಲ ನೂರಾರು ನಮ್ಮ ಹುಡುಗರು ಬುಕ್ಕ ಹಿಡ್ಕೊಂಡು ಹೋಗಿದ್ರು ನೋಡು, ನಿಮಗೆಲ್ಲ ಗೊತ್ತಿದೆ. ಕವಿ ಕೃತಿಗಳು ಸಾಕಾಗಷ್ಟದವ, ನೂರಾರು ಮಂದಿ ಕವಿಗಳು ಬರೆದಿದ್ದಾರೆ. ಹರಿಹರರು ಮೊದಲು ಮಾಡಿ ಬರೆದಿದ್ದಾರೆ. ಯಾವ ಅನೇಕ ಹನ್ನೆರಡನೇ ಶತಮಾನ ಅಲ್ಲ, ಹನ್ನೊಂದನೇ ಶತಮಾನ ಹಿಡ್ಕೊಂಡು ಇಪ್ಪತ್ತೊಂದನೇ ಶತಮಾನದವರೆಗೂ ಕವಿಗಳು ಬರೆದಿದ್ದಾರೆ. ನಾವು ಇಲ್ಲೇ ಇದ್ದನ್ನು ನಮಗೆ ಗೊತ್ತಿಲ್ಲ, ಅವ್ರು ಹೆಂಗೆ ಸರ್ಚ್ ಮಾಡಿದಾರೋ, ಅವ್ರು ಹೆಂಗೆ ಏನಪ್ಪ ಚರಿತ್ರೆ ಬರೆದಿದಾರೋ ಗೊತ್ತಿಲ್ಲ. ಅವೆಲ್ಲ ಸಮಗ್ರವಾಗಿ ತೆಗೆದುಕೊಂಡು ಬಂದು ಅವು ಎಲ್ಲ ಏನಪ್ಪ ಸರ್ಚ್ ಮಾಡಿ ಅವೆಲ್ಲ ಬುಕ್ಕಗಳು ಇಸ್ಕೊಂಡು ಇನ್ನು ಅದ್ಭುತವಾಗಿರ್ತಕ್ಕಂಥ ಒಂದು ಗ್ರಂಥಾಲಯ ಸಹಿತ ನಿರ್ಮಾಣ ಮಾಡಿ ಕೇಶಿರಾಜನ ವಿಚಾರ ಜಗತ್ತಿಗೆ ಮುಟ್ಟತಕ್ಕಂಥ ಒಂದು ಕಲ್ಯಾಣ ಕಾರ್ಯ ತಾವೆಲ್ಲರೂ ಮಾಡ್ಬೇಕಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ, ಈ ಎಲ್ಲ ಒಂದು ನಮಗೆ ಸಾಹಿತ್ಯ, ನಮಗೆ ಪುರಾಣ ಹೇಳಿದ್ರೆ ನಮ್ಮ ಶಂಕರಗೌಡರು, ಹಬೀಬ್ ಅವರು, ನಮ್ಮ ಯಪ್ಪ ಕೇಶವ್ ಗೌಡರು, ಮತ್ತೆ ನಮ್ಮ ಮಾತಾ ಸಾವ್ಕಾರರು, ನಮ್ಮ ಸೋಮನಗೌಡರು ಎಲ್ಲರೂ ಕೂಡ್ಕೊಂಡು ಕೇಸಿ ನಮಗೇನಪ್ಪ ಕೇಶಿರಾಜನ ವಿಚಾರ ಹೇಳ್ಬೇಕಂದಾಗ ಕೇಶಿರಾಜನ ನನಗೆ ಮಾಹಿತಿ ಇಲ್ಲ ಅಂತ ಹೇಳಿದಾಗ ಅದೇನು ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಮಗೆಲ್ಲ ಏನಪ್ಪ ಎಲ್ಲನೂ ಇದೆ, ನಮ್ಮಲ್ಲಿ ಸಾಹಿತ್ಯ ಇದೆ, ಎಲ್ಲನೂ ಇದೆ, ನಾವು ಕೊಡ್ತೀವಿ ಅಂತ ತಿಳ್ಕೊಂಡು ಇಡೀ ತಮ್ಮ ಪಿ ಡಿ ಎಫ್ ಬುಕ್ಕಗಳು ನಮ್ಮ ಹಬೀಬ್ ಸಾಹೇಬರು ಎಲ್ಲನೂ ಬುಕ್ಕ ಪಿ ಡಿ ಎಫ್ ನನ್ನ ಕಳಿಸಿಗೇಸಿ ನನ್ನನ್ನು ತಯಾರು ಮಾಡಿಗೇಸಿ ಇಲ್ಲಿ ಕರ್ಕೊಂಡು ಬಂದಾರ ಅವ್ರು. ಹಬೀಬ್ ಸಾಹೇಬ್ ನನ್ನನ್ನು ಮೊದಲ ತಯಾರು ಮಾಡ್ಯಾರ ಅವ್ರು. ನಾ ಏನು ಇಲ್ಲಿ ಬಂದು ಎಷ್ಟು ತಯಾರಾಗಿಲ್ಲ, ಅಲ್ಲೇ ಅವರು ನನಗೆ ಒಂದು ತಿಂಗಳು ಇರ್ಲಕ್ಕಾಗಿ ಅವರೆಲ್ಲ ಕೊಟ್ಟು ನೀವು ಏನು ವಿಚಾರ ಮಾಡಬೇಡ್ರಿ, ಅದು ಅದ್ಭುತದ. ಈಗ ಎಲ್ಲ ಸಾಹಿತ್ಯ ಕೊಡ್ತಂತ ಪಾಪ ಅವರು ನನಗೆ ಪಿ ಡಿ ಎಫ್ ಕೊಟ್ಟು ಅವೆಲ್ಲ ಪ್ರಿಂಟ್ ತಕೊಂಡು ನಾನು ಅದ್ರ ಬಗ್ಗೆ ಅರ್ಥ ಮಾಡ್ಕೊಂಡಾಗ ಈಗ ಎಷ್ಟು ಅರ್ಥ ಅಂದ್ರೆ ಇದು ನೋಡಿದ ತಕ್ಷಣ ನಮಗೆ ಹೊಡೆದು ಹೇಳ್ತಕ್ಕಂಥ ಶಕ್ತಿ ಯಾವ ಕೇಶಿರಾಜ ಕೊಟ್ಟಿದ್ದಾನಂತ ನಾ ಹೇಳ್ತೇನೆ. ಇದು ನಮಗೆ ಏನು ಗೊತ್ತಿಲ್ಲ, ಇದು ನೀವು ಹೋದ್ರೆ ಪಟ ಪಟ ಏನಪ್ಪ ಏನು ಬಹಳ ಸರಳದ, ನೀವು ಸಹಿತ ಮನಸ್ಸು ಕೊಟ್ಟು ಹೋದ್ರೆ ನಿಮಗೂ ತಿಳಿತೈತೆ. ಇದೇನು ಬಹಳ ಏನಪ್ಪ ಅರ್ಥಗರ್ಭಿತವಾಗಿಲ್ಲ, ಒಂದು ಹಳೆ ಕನ್ನಡದೊಳಗೈತೆ ಇದು ಕಂದ ಪದ್ಯಗಳು. ಪ್ರತಿಯೊಬ್ಬರು ತಾಯಿದಾರ ಇದರಲ್ಲಿ ಓಂ ನಮ ಶಿವಾಯ ಅಂತ ಬರ್ತದ. ನಾವೇನಾದ್ರು ನುಡಿಬೇಕಂದ್ರೆ ಬಾಯಿ ಒಳಗೆ ಓಂ ನಮ ಶಿವಾಯ ಅನ್ನೋದಿಲ್ಲ. ಇದನ್ನ ಮನೆಯೊಳಗ ಪೂಜೆ ಗೀಜೆ ಮಾಡಿಕೊಂಡು ಒಂದು ಏನೋ ಹತ್ತು ನುಡಿ, ಇಪ್ಪತ್ತು ನುಡಿ, ಮೂವತ್ತು ನುಡಿ ಹಿಂಗೆ ಓದ್ಕೋತಿದ್ರೆ ನಿಮ್ಮ ಬಾಯಿಯೊಳಗೆ ಶಿವಾಯ ನಮ ಶಿವಾಯ ನಮ ಶಿವಾಯ ತನ್ನಷ್ಟಕ್ಕೆ ತಾನೇ ಬರ್ತದೆ. ನೀವು ಪವಿತ್ರರಾಗುತ್ತೀರಿ, ಕಷ್ಟ ನಷ್ಟ ಎಲ್ಲವೂ ದೂರ ಆಗುತ್ತಾ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಈ ಒಂದು ಸಮಾರೋಪ ಸಮಾರಂಭದ ಏನಪ್ಪ ವಿಷಯವನ್ನ ನಾವು ಇಲ್ಲಿಗೆ ಏನಪ್ಪ, ಯಾಕಂದ್ರೆ ನೀ ಎಲ್ಲ ಸಮಗ್ರವಾಗಿ ಕೇಳಿದಿರಿ. ಈಗ ಏನಪ್ಪ ಎಲ್ಲರೂ ಕುಂತ್ಕೊಂಡು, ಹಿರಿಯರು ಕುಂತ್ಕೊಂಡು ಈ ಒಂದು ಸಮಾರೋಪ ಸಮಾರಂಭ ಇದ್ದರೆ ಬಹಳ ಸಂತೋಷ. ಯಾವ ಸೇವೆ ಮಾಡಿದವರಿಗೆ, ದಾನ ಮಾಡಿದವರಿಗೆ ನಮ್ಮ ಪಾಟೀಲರು ಎಲ್ಲ ರೀತಿಯಿಂದ ಅವರಿಗೆ ಏನಪ್ಪ ಯಾವ ರೀತಿಯಿಂದ ಯಾರ್ಯಾರಿಗೆ ಸನ್ಮಾನ ಮಾಡ್ಬೇಕಂತ ಅವರು ಸನ್ಮಾನ ಇಟ್ಕೊಂಡಿರ್ತಕ್ಕಂಥ ಈ ಒಂದು ವಿಷಯ ಬಹಳ ಒಂದು ಬಹಳ ಒಂದು ಮೌಖಿಕ ಬಹಳ ಅತಿ ಉತ್ತಮ. ನೋಡಿ, ನಮಗ ಆ ಹದಿನೈದು ದಿವಸ ಆದರೂ ಸಹಿತ ನಮಗ ನಮ್ಮ ತಬಾಳಿಗೆ ನಮ್ಮ ಸೋಮನಗೌಡರ ಮನೆಯೊಳಗ ನಮ್ಮ ಮಗಳು ಏನಪ್ಪ ಬಹಳ ಚಂದ ಏನಪ್ಪ ಅಂತಂದ್ರೆ ಮಾಡಿ ಯಾಕಂದ್ರೆ ಸುಮ್ಮನೆ ಏನು ಯಾಕಂದ್ರೆ ಅಷ್ಟೊಂದು ಬೆಳಗ್ಗೆ ಸ್ನಾನ ಏನು, ಪೂಜೆ ಏನು, ಮತ್ತೆ ನಾಷ್ಟದೇನು, ಊಟ ಏನು, ಹದಿನೈದು ದಿವಸ ಒಂದು ದಿವಸ ಬಿಡಲಾರ್ದಾಗ ನಮಗೆ ಯೋಗಕ್ಷೇಮವನ್ನ ನಮ್ಮ ಮಗಳು ನಿಜವಾಗ್ಲೂ ಏನಪ್ಪ ಅಂತ ಮಗಳು ನಮ್ಮ ಪಾಟೀಲ್ ಸಿಕ್ಕಂತ ನಾವು ಪುಣ್ಯ ಅಂತೀವಿ. ಅದೇನು ಪುಣ್ಯ ಬಿಡ್ರೆ ನಿಮ್ಮ ಮಗಳು ನೀವು ಯಪ್ಪ ಹೊಗಳತ್ತಾರೆ ಅಂತಾರೆ, ಬರೀ ಅಪ್ಪ ಹೊಗಳತ್ತಾರೆ ಅಂತಾರ, ಹೊಗಳೋದಲ್ಲ. ನಿಜವಾಗ್ಲೂ ಆಕಿ ಏನಪ್ಪ ಗಂಗೆ ಗೌರಿ ತರ ನಿಜವಾಗ್ಲೂ ಏನಪ್ಪ ಶಿವ ಪಾರ್ವತಿಯರಾಗಿದ್ದಾಗ ಸತಿಪತಿಗಳು ಭಕ್ತಿ ಹಿತವಾಗಿ ಒಪ್ಪುದು ಶಿವನೇ, ಅವರಿಬ್ಬರದ್ದು ಭಕ್ತಿ ಒಂದಾದ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ನಿಜವಾಗಲೂ ಅವರು ಬಹಳ ಮನಸ್ಸಪೂರ್ವಕವಾಗಿ ಸೇವೆ ಮಾಡ್ತಾರೆ ಅಂತ ತಿಳ್ಕೊಂಡು ತಮ್ಮಲ್ಲಿ ಹೇಳುತ್ತಾ ಅವರಿಗೂ ಸಹಿತ ಅವರ ಕುಟುಂಬಕ್ಕೂ ಸಹಿತ ಕೇಶಿರಾಜ ಒಳ್ಳೇದು ಮಾಡಲಿ. ಅದೇ ರೀತಿಯಿಂದ ನಮಗೂ ಕೆಲವೊಬ್ರು ಯಪ್ಪ ಯಾರ್ಯಾರು ಮನೆಯಾಗ ಅಲ್ಲಿ ನಾಷ್ಟಕ್ಕೆಲ್ಲ ಕರೆದು ಮಾಡಿದಾರ, ಅವರಿಗೂ ಸಹಿತ ಅವರಿಗೆ ಉಪಕಾರವನ್ನು ಆ ದೇವರು ಕೇಶಿರಾಜೇಶ್ವರ ಅವರಿಗೆ ಅನುಗ್ರಹಿಸಲಿ ಅನ್ನುವಂಥ ಮಾತನ್ನ ಹೇಳುತ್ತಾ ಈ ಒಂದು ಮುಂದೆ ಮಂಗಳ ಈ ಪುರಾಣ ಮಹಾಮಂಗಳ ಆಗಲಿಕ್ಕೆ ಮೊದಲು ಏನಾದರೂ ನಿಮ್ಮ ವಿಚಾರಗಳು ಹೇಳೋದಿತ್ತಂದ್ರೆ ನಮ್ಮ ಕಮಿಟಿಯವರಿಗೆ ಒಂದು ಹತ್ತು ನಿಮಿಷ ಬಿಟ್ಟು ಕೊಡ್ತೀವಿ. ಹಾ, ಯಾಕೆ ಮುಗಿಸ್ರಿ ಅನ್ನುವಂಥ ಹೇಳಿದಾಗ, ಯಾಕಂದ್ರೆ ಭಾಳ ದಿವಸ ಆಯ್ತು ಪಾಪ, ಊಟ ಇಲ್ಲ, ಯಾರ್ದು ಇಲ್ಲ, ಏನ ನೀವು ಎಲ್ಲ ಸೇವಕರು, ಆಮೇಲೆ ಪೂರ್ವಂತರು ತಿರುಗಾಡೀರಿ. ಈಗ ನಾ ಇಲ್ಲಿ ಯಾವ ಒಂದು ಮಂಗಳಾರತಿ ಹಾಡನ್ನು ಹಾಡಿ ಯಾವ ಈ ಒಂದು ಇದಕ್ಕೆ ಮಂಗಳ ಸಮಾರೋಪ ಸಮಾರಂಭನ ಮುಕ್ತಾಯಗೊಳಿಸೋಣ. ಶಿವಸಾಂಬ ಜೈನಂ ಪಾರ್ವತೇಶ್ವರರ ಮಹಾದೇವ. ಆ ಆ ಜ್ಯೋತಿ ಬೆಳಗಿತೋ ಧರ್ಮದ ಜ್ಯೋತಿ ಬೆಳಗಿತೋ, ಆ ಜ್ಯೋತಿ ಬೆಳಗಿತೋ ಧರ್ಮದ ಜ್ಯೋತಿ ಬೆಳಗಿತೋ. ವೀರಶೈವ ಸಾರ್ವಭೌಮ ಜ್ಯೋತಿ ಬೆಳಗಿತೋ, ಜ್ಯೋತಿ ಬೆಳಗಿತೋ ಧರ್ಮದ ಜ್ಯೋತಿ ಬೆಳಗಿತೋ. ಆ ಮಂದಿರದ ಸೇವೆಯೊಂದು ಪೂಜೆಗೆಂದು ಬೆಳಗಿತೋ, ಮಂದಿರದ ಸೇವೆಯೊಂದು ಪೂಜೆಗೆಂದು ಬೆಳಗಿತೋ, ಸುಂದರ ಸಮಾಜವೆಂಬ ಮಂತ್ರ ಪಠಿಸಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ. ಆ ವೀರಶೈವ ತತ್ವಬೋಧೆ ಭಕ್ತರೋಳು ಬೆಳಗಿತೋ, ಸಾರವೇದ ಶಾಸ್ತ್ರ ಸುಗಮ ದಾರಿ ತೋರಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ. ಆ ಗುರು ವಿರಕ್ತ ವೃಂದೆಯೆಂಬ ಸಮತೆ ಸಾರಿತೋ, ಗುರುಕುಮಾರ ನಾಮದಿಂದ ಜಗವ ಬೆಳಗಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದೀನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಅನುದೀನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಮರಣ ರಹಿತ ಜಂಗಮಗೆ ಬೆಳಗಿರೆ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೀನೆಂಬುದು ಬೀಡಿರೋ ನರ್ಕವ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ. ನಾನೀನೆಂಬುದು ಬೀಡಿರೋ ನರ್ಕವ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ. ಹೀನ ವಿಷಯದ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ಹೀನ ವಿಷಯದ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ಜ್ಞಾನಿ ನಿಗತಿಯೆಂದು ಮನ ಮುಟ್ಟಿ ಬೆಳಗೀರೆ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟಾವರಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ.
ಅಷ್ಟಾವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ. ಕೊಟ್ಟಾನೋ ಗುರು ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನೋ ಶಿವ ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ, ನಿರ್ಮಲವಾದ ಮನವೇ ಕರ್ಪೂರ ದಾರುತಿ. ನಾನು ಆರಂಭವ ಮಾಡುವನೆಯ ಗುರುಪೂಜೆಗೆಂದು, ನಾನು ವ್ಯವಹಾರವ ಮಾಡುವನೆಯ ಲಿಂಗಾರ್ಚನೆಗೆಂದು, ನಾನು ಪರಸೇವೆಯ ಮಾಡುವೆನೆಯ ಜಂಗಮ ದಾಸೋಹಕ್ಕೆಂದು. ನಾನಾವ ಕರ್ಮ ಫಲಗಳ ಮಾಡಿದನೆಯು ಆ ಕರ್ಮ ಫಲ ಭೋಗವ ನೀ ಕೊಡು ಎಂಬುದು ನಾನು ಬಲ್ಲೆನು. ನೀ ಕೊಟ್ಟ ದ್ರವ್ಯಲು ನಿಮಗಲ್ಲದೆ ಮತ್ತೊಂದು ಕ್ರಿಯೆ ಮಾಡೇನು ನಿಮ್ಮ ಹಣೆ ನಿಮ್ಮ ಸಮ್ಮಿಂಗ ಸಮಿಸುವೆನು ಕೂಡಲ ಸಂಗಮ ದೇವ. ಓಂ ಯಜ್ಞೇನ ಯಜ್ಞಮಯ ಜಂತು ದೇವ ತಾನಿ ಧರ್ಮಾನಿ ಪ್ರಥಮನ್ನ ಸಂತೇ ನಾಕ ಮಹಿಮಾ ಪೂರ್ವ ಸಾಧ್ಯ ಸಂತಿ ದೇವ ಇತಿ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಜಯ ಜೈನಂ ಪಾರ್ವತೇಶ್ವರ ಮಹಾದೇವ. ಶ್ರೀ ಸೋಮನಾಥೇಶ್ವರ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಜಗನ್ಮಾತೆ ಅಕ್ಕ ಮಹಾದೇವಿ ಮಾತಾ ಕಿ, ಶ್ರೀ ಕೇಶಿರಾಜ ಮಹಾರಾಜ್ ಕಿ ಜಯ. ಜೈನಂ ಪಾರ್ವತೇಶ್ವರ ಮಹಾದೇವ.